ನಿಮ್ಗೊಂದು ಸಲಹೆ ಕೊಡ್ತೀನಿ, ನೀವು ಮಾತ್ರ ಅವನ್ಗಡ್ಡ ನಿಲ್ಲಕ್ ಹೋಗ್ಬೇಡಿ ಸಾರ್.
ಒಂಥರ ವರಲಕ್ಷ್ಮಿ ಹಬ್ಬ ಬಂದಂಗಾಯ್ತು ಇವತ್ತು ನೀರು ಬಂದಿದ್ದು. ಬಹಳ ಮುಖ್ಯ ಕುಡಿಯೋ ನೀರು. ಬೋರ್ವೆಲ್ಗಳೆಲ್ಲ ಐತೆ, ಅದ್ರಲ್ಲಿ ಮಿನರಲ್ಸ್ ಜಾಸ್ತಿ ಇರ್ತೈತೆ. ಹಲ್ಲುಗಳು ಹೋಗೋದು, ಹಲ್ಲು ಕಪ್ಪಗಾಗೋದು, ಮೂಳೆ ಎಲ್ಲ ಸರಿಯೋದು. ಹಾ, ಇನ್ಮೇಲೆ ಇವಾಗ ಇರೋ ಇವಾಗ ಹುಟ್ಟೋ ಮಕ್ಕಳಿಗೆ ಒಳ್ಳೇದಾಯ್ತು ಅದು ಈಗ ಬರೋದ್ರಿಂದ. ಅದಕ್ಕೂ ಕೂಡ ಯಾರೋ ಪುಣ್ಯಾತ್ಮರು ಮಿಷಿನ್ ಹಾಕಿ ನೀರ್ ಕೊಟ್ಟವ್ರೆ. ನಾನ್ ಹಾಕಿರೋ ಬೋರ್ವೆಲ್ಲು ನಾನ್ ನೀರೇ
ಅದೇ ರೋಡೆ, ಅದೇ ನೀರೇ.
ಅಲ್ಲ, ಅದಕ್ಕೆ ಅಲ್ಲಲ್ಲ, ಅದ್ ಹೇಳ್ಬಿಟ್ಟು ಕೇಳ್ರಿ. ನಾವು ಈಗ ಈ ರಾಜ್ಯಕ್ಕೆ ಮೆಜಾರಿಟಿ ನೂರ್ ನಲ್ವತ್ತು ಸೀಟ್ ಬಂದು ಮುಖ್ಯಮಂತ್ರಿ ಆಗಿರೋದು ಸಿದ್ದರಾಮಯ್ಯನ. ಆತ್ಮ ಹೇಳ್ದಂಗೆ ನಡೆಯೋದು.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಪಟ್ಟಣ ಪಂಚಾಯತಿ ಹದಿನೇಳನೇ ತಾರೀಕು, ಇನ್ನು ಎಷ್ಟು ದಿವಸ ಐತೆ? ಇನ್ನೊಂದು ಹದಿನೆಂಟು ಹತ್ತೊಂಬತ್ತು ದಿವಸ ಐತೆ. ಅಲ್ಲಿ ರಾಜ್ಯ ನಮ್ಮನೆ ಆಗೋದು ಇವಾಗ ಪಟ್ಟಣ ಪಂಚಾಯತಿ. ಇವು ಇಲ್ಲಿ ಬೋರುಗಳವಲ್ಲ, ಬೋರುಗಳೆಲ್ಲ ನಿಮ್ ಕಂಟ್ರೋಲ್ಗೆ ಬರೋದು ಇನ್ನು ಹದಿನೈದು ದಿವಸ ಆದ್ರೆ. ಹದಿನೈದು ದಿವಸದ ಗಟ್ಟ ಅವ್ರ ಅವ್ರ ಯಜಮಾನ್ರು ಎಲೆಕ್ಷನ್ ಆಗ ಗಟ್ಟ. ಹದಿನೈದು ದಿನ ಆದ್ಮೇಲೆ ಪಟ್ಟಣ ಪಂಚಾಯತಿ ನಮ್ಗೆ ಬರ್ತೈತೆ. ನಿಮ್ಮೂರಾಗಿರೋ ಸರ್ಕಾರಿ ಬೋರ್ವೆಲ್ಗಳು ಇಲ್ಲಿ ಯಾರು ಕಾರ್ಪೊರೇಟರ್ ಆಗ್ತಾರೆ, ಯಾರು ಕೌನ್ಸಿಲರ್ ಆಗ್ತಾರೆ, ಆತ್ಮ ಕಂಟ್ರೋಲ್ ಬರ್ತೈತೆ. ನೀವು ಈ ಹದಿನೈದು ದಿವಸ ನಿಮ್ ಸ್ವಂತ ಬೋರಲ್ಲಿ ನೀರು ಉಪಯೋಗಿಸ್ಕೊಳ್ಳಿ, ನಿಮ್ ಸ್ವಂತ ಜನರೇಟರ್ ಕರೆಂಟ್ ಉಪಯೋಗಿಸ್ಕೊಳ್ಳಿ. ಆಮೇಲೆ ಕರೆಂಟು ನಮ್ದೇ, ನೀರು ನಮ್ದೇ, ಗ್ರಾಮ ನಮ್ದೇ, ಪಟ್ಟಣ ಪಂಚಾಯತಿ ನಮ್ದೇ. ನೀವು ಅದಕ್ಕೆ ಏನ್ ಮಾಡ್ಬೇಕಂದ್ರೆ, ಅಮ್ಮಮ್ಮ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಓಟ್ ಹೋಗ್ಬೋದು ಅಂತ ಕಾಣಿಸ್ತಾ ಐತೆ. ಅದನ್ನು ರೆಡಿ ಮಾಡಕ್ ಹೋದೆ ನಾನು. ನಮ್ಗೆ ಸಣ್ಣ ಜನ ಅವ್ರು ಮುಟ್ಟಕ್ ಹೋಗ್ಬೇಡ, ಅವ್ರು ಬರೋದ್ ಬೇಡ ಅಂದ್ಬಿಟ್ರು. ತರ್ಸ್ಬಿಟ್ಟಿದ್ದೆ. ಅವ್ರು ಬಂದ್ರೆ ನಮ್ಗೆ ತೊಂದರೆ ಆದಿತ್ತು ಅಂದ್ರೆ ನಾನು ಬಿಟ್ಬಿಟ್ಟೆ ಅವ್ರನ್ನ. ಹೇಗಾರ ಇಷ್ಟು ಇರ್ಲಿ, ಒಂದ್ ಮೂವತ್ತು ಓಟ್ ಇರ್ಲಿ, ಇಲ್ಲ ಅಂದ್ರೆ ಜಿದ್ದ ಜಿದ್ ಬರಲ್ಲ, ಕರೆಕ್ಟಾ? ಅದಕ್ಕೋಸ್ಕರ ಅವ್ರು ಮೂವತ್ತು ನಲ್ವತ್ತು ಓಟ್ನವ್ರು ಹಂಗೆ ಇರ್ಲಿ. ನಾವು ಅಲ್ಲಿ ಕ್ಯಾಲ್ನೂರ್ ಕ್ರಾಸ್ ಅಲ್ಲೂ ಕೂಡ ಚೆನ್ನಾಗೈತೆ. ಅಲ್ಪಸಂಖ್ಯಾತರು ಕೂಡ ನಮ್ಗೆ ಒಲವು ತೋರ್ಸೋರು ಅಲ್ಲಿ. ವೆಂಕಟೇಶ್ ಅಣ್ಣು ಒಳ್ಳೆ ಕೆಲಸ ಮಾಡ್ತಾವನೆ, ನಮ್ಗೆ ಅಭಿವೃದ್ಧಿ ಆದೈತೆ ಅಂತೇಳಿ ಎರಡೂ ಕಡೆ ಚೆನ್ನಾಗೈತೆ. ನಮ್ಮ ಹದಿನೇಳು ವಾರ್ಡಲ್ಲಿ ಹೈಯೆಸ್ಟ್ ಲೀಡಿಂಗ್ ನಲ್ಲಿ ಗೆಲ್ಲೋ ವಾರ್ಡ್ ಇದೇನೆ ಸುಲ್ದೇನಹಳ್ಳಿ. ಆಮೇಲೆ ಆಮೇಲೆ ಕಳೆದ ವರ್ಷ ಎರಡು ವರ್ಷಕ್ಕೆ ಮುಂಚೆ ಗೌರ್ಮೆಂಟ್ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಸನ್ಮಾನ್ಯ ಬಂಗ ಯಡಿಯೂರಪ್ಪನವರು, ಇವರು ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಇಪ್ಪತ್ತೈದು ಕೋಟಿ ತಂದು ನಾನು ಮಡವಾಳ ಗೇಟ್ ಇಂದ ಹಿಡಿದು ಸುಳ್ದೇನಹಳ್ಳಿ ಮಂಚನಹಳ್ಳಿ ಗಂಟ ಮೂವತ್ತು ಲಕ್ಷ ಹಾಕಿದ್ದೆ. ಎಲ್ಲರಿಗೂ ಗೊತ್ತೈತೆ. ಮಣ್ ಕೆಲಸನೂ ಶುರು ಮಾಡಿದ್ರು, ಎಲೆಕ್ಷನ್ ಬಂತು, ನಿಂತೋಯ್ತು.
ಮಾಡಿದ್ಯಾ?
ಆ ದುಡ್ಡನ್ನ ಇವ್ರು ಎಮ್ ಎಲ್ ಎನೋ ಇವ್ರು ಎತ್ಕೊಂಡೋಗಿ ಬೇರೆ ಕಡೆ ಹಾಕೊಂಡ್ರು.
ಹಾಂ.
ಇಲ್ಲಿ ಹಾಕಿದ ದುಡ್ಡನ್ನ ಎತ್ತಿ ಬೇರೆ ಕಡೆ ಹಾಕಿದ್ರು.
ಹ್ಞೂ, ಹೋಗ್ಲಿ, ಮನೆ ಹತ್ರ ಬಿಟ್ಬೇಡ ಹಂಗೆ.
ಇವಾಗ ಇದು ಈ ರೋಡ್ ಪೂಜೆ ಮಾಡೋರಲ್ಲ, ನಾನು ಇಲ್ಲೆಲ್ಲ ಮಾಧ್ಯಮದವ್ರು ಅವರಲ್ಲ, ನಾವು ನಾವು ನೀವೆಲ್ಲ ಸೇರ್ಕೊಂಡು ನಾಳೆ ಎಲೆಕ್ಷನ್ ನಡೀತೈತಲ್ಲ, ಇನ್ನು ಕೋಡ್ ಆಫ್ ಕಾಂಡಕ್ಟ್ ಅಲ್ಲ, ನಾವ್ಯಾರು ಅಡ್ಡಪಡಿಸಲ್ಲ.
ಮನೆ ಹತ್ರ ಬಿಟ್ಬೇಡಪ್ಪ, ಅವ್ನು ಬೀಳ್ತಾನೆ. ಹ್ಞೂ. ಹ್ಞೂ, ಇದ್ದಾರೆ ಮನೇಲಿ ಇದ್ದಾರೆ, ಆಗಲೇ ಬಂದವ್ರೆ ಅವರು. ಹ್ಞೂ, ಬಂದವ್ರೆ, ಕರ್ಕೊಂಡೋಗಿ ಬಿಟ್ಬಿಡು ಅವಾಗೆ ಸ್ವಲ್ಪ ಹೊತ್ತಾಯ್ತು ಅಂತ.
ಇವರು ತಾರ ಹಾಕ ಹಾಕ್ಸ ಹಾಕ್ಸ್ಕೊಡ್ಬೇಕು. ಈ ಜನ ಜನಕ್ಕೆ ಕಣ್ಣರ್ಸುವಂತ ಕೆಲಸ ಮಾಡೋರು ಇವತ್ತು.
ಇಲ್ಲಾಂದರೆ ಚಿನ್ನು ಅವನು ಅಲ್ಲೇ ಇಟ್ಕೊ, ನಾನೇ ಬರ್ತೀನಿ.
ಟೆಂಡರ್ ಆಗೈತೆ, ವರ್ಕ್ ಆರ್ಡರ್ ಆಗೈತೆ.
ಇಬ್ಬರನ್ನೂ ಅಲ್ಲೇ ಇಟ್ಕೊ, ನಾನೇ ಬರ್ತೀನಿ.
ಇಲ್ಲ ಇಲ್ಲಣ್ಣ, ಟೆಂಡರ್ ಆಗೈತೆ, ವರ್ಕ್ ಆರ್ಡರ್ ಆಗೈತೆ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತೇಳಿ ಆರು ತಿಂಗಳಿಂದ ಮಾಡಿಲ್ಲ.
ಅದೇ, ಇಬ್ಬರನ್ನೂ ಅಲ್ಲೇ ಇಟ್ಕೊ, ನಾನೇ ಬರ್ತೀನಿ. ಹ್ಞೂ, ಸರಿ.
ಯಾರು ಮುಂದಕ್ಕೆ ಬಂದಿಲ್ಲ.
ಇವಾಗ ಯಾರನ್ನ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ದುಡ್ಡಿಲ್ದಿರ ಹಾಕಲ್ಲ. ಸನ್ಮಾನ್ಯ ಆ ಕಾಂಗ್ರೆಸ್ ಮುಖಂಡರಲ್ಲಿ ಮನವಿ ಮಾಡ್ತೀವಿ, ನಾವು ಮಣವಾಳದವರು, ಸುಳ್ದೇನಹಳ್ಳಿಯವರು, ಮಂಚಂಡಿಹಳ್ಳಿಯವರು ನಾವೇ ಕಾವಲಿರ್ತೀವಿ, ನಿಮ್ಗೆ ಯಾರು ಅಡ್ಡಿಪಡಿಸಲ್ಲ, ದಯವಿಟ್ಟು ಕೆಲಸ ಮಾಡ್ಬೇಕು. ರೋಡ್ ಆಗ್ಲಿ, ಜನ ಯಾರು ಕೋಟ್ ಹಾಕ್ತಾರೆ ಅಂತ ಗೊತ್ತಾಗಲ್ಲ. ರೋಡ್ ಆಗ್ಲಿ, ನೀವು ರೋಡ್ ಹಾಕಿದ್ರೆ ನಿಮ್ಗೆ ಇನ್ನೊಂದು ಹತ್ತು ಓಟ್ ಹೆಚ್ಚು ಕಮ್ಮಿ ಬೀಳ್ಬೋದು. ನನ್ ಕೈ ಮುಗ್ದವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ದಯವಿಟ್ಟು.
ಪೂಜೆ ಮಾಡ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹಾಕ್ಲೇ ಇಲ್ಲ ಅಂದ್ರೆ, ಪೂಜೆ ಮಾಡ್ಬಿಟ್ಟಿದ್ದು ರೋಡೇ ಹಾಕ್ಲಿಲ್ಲ ಅಂದ್ರೆ
ಆ ಅವ್ರದ್ದು ಅವ್ರದ್ದು ಏನು ಅವ್ರು
ಬರ್ತದೆ.
ಗೊತ್ತಾದೈತೆ
ಅವ್ರ ಬಂಡವಾಳ ಗೊತ್ತಾಗ್ತದೆ.
ಈಗ.
ಮಾಡೋದು.
ಇರು ಇವತ್ ಪೂಜೆ ಮಾಡಿದ್ರಲ್ಲ ನಮ್ಮ ಎಮ್ ಎಲ್ ಎ ಅವ್ರು ಬಂದು, ಅದು ನಿಮ್ಗೆ ಕಣ್ಣೊರ್ಸುವಂತ ಕೆಲಸ.
ಅವ್ರು ನೋಡೇ ಇಲ್ಲ ಈ ಊರಾಗ ಯಾರು.
ಅಲ್ಲಿ ಇರ್ಲಿ ಇರ್ಲಿ ಅಂದ್ರೆ ಜಿಲ್ಲಾ ಪಂಚಾಯತಿ ಗ್ರಾಂಟು ನಾನು ಇಂಜಿನಿಯರ್ ಮಾತಾಡಿದ್ದೀನಿ, ಆರು ತಿಂಗಳಿಗೆ ಮುಂಚೆನೆ ಗ್ರಾಂಟು ಬಂದೈತೆ, ಟೆಂಡ್ರು ಆಗೈತೆ. ಈ ರೋಡು ಯಾರು ಕೂಡ ಮಾಡಕ್ ಬರ್ತಾ ಇಲ್ಲ, ಯಾಕಂದ್ರೆ ದುಡ್ಡಿಲ್ಲ, ಗ್ರಾಂಟ್ ಇಲ್ದಿದ್ದ ಮಾಡ್ತಾ ಇಲ್ಲ. ಈ ವೆಂಕಟೇಶ್ ಅಣ್ಣ ನಿಮ್ಗೆ ದಮ್ಮು ತಾಕತ್ತಿದ್ರೆ ನಾಳೆ ಹಳ್ಳುಗಳು ಮುಚ್ಚರಿ ಅಂದ, ಅದಕ್ಕೆ ಬಂದು ಪೂಜೆ ಮಾಡ್ತಾರೆ. ಅದಕ್ಕೆ ನಾನು ಹೇಳೋದೇನಂದ್ರೆ, ಸಂಪೂರ್ಣವಾಗಿ ನಾನು ನಮ್ಮ ಶ್ರೀನಾಥ್ ನಾವೆಲ್ಲ ಬಂದು ನಾವು ನಿಂತು ಮಾಡಿಸ್ತೀವಿ ಇಲ್ಲಿ. ಅವರು ತಾರ್ ರೋಡ್ ಹಾಕ್ಸ್ಲಿ, ನಾವ್ಯಾರು ಅಡ್ಡಿ ಪಡಿಸಲ್ಲ, ನಾವ್ಯಾರು ಅರ್ಜಿ ಕೊಡಲ್ಲ. ಚುನಾವಣಾ ಆಯೋಗಕ್ಕೆ ನಾವ್ಯಾರು ಅರ್ಜಿ ಕೊಡಲ್ಲ, ನಾವೇ ಕಾವಲ್ ಕಾಯೋದು. ನೀವು ಮಾಡಿಲ್ಲ ಅಂದ್ರೆ ನಿಮ್ಮನ್ನೇನನ್ಬೇಕು, ಇವ್ರು ಕಾಂಗ್ರೆಸ್ನವ್ರು ಬಂದು ಪೂಜೆ ಮಾಡಿ ಎಲೆಕ್ಷನ್ ಆಗ ಆಗೋಷ್ಟ್ರೊಳಗೆ ಮಾಡಿಲ್ಲ ಅಂದ್ರೆ ಇವ್ರನ್ನೇನ್ ಮಾಡ್ಬೇಕು, ಇವ್ರನ್ನೇನ್ ಅನ್ಬೇಕು?
ಹೇಳ್ತಿ ಅಲ್ಲ. ಅಲ್ಲ, ಜಾತಿ ಮಟ್ಟ ಅಂತ ಹೇಳಿ.
ಅದರಿಂದ ಜನನ ತೀರ್ಮಾನ ತಗೊಳ್ಳಿ. ಜನ ತೀರ್ಮಾನ ತಗೊಂತಾರೆ ಏನ್ ಮಾಡ್ಬೇಕು ಅಂತ. ಸುಳ್ಳುಗಳು ಹೇಳೋದು, ಪೂಜೆಗಳು ಮಾಡೋದು. ಕೆಲವು ಮಂದಿ ರೋಡು ಪೂಜೆ ಮಾಡಿ ವರ್ಷ ಆಯ್ತು, ಇವಾಗ ತಾರ ಹಾಕಿಲ್ಲ.
ಆ ಇವಾಗ ಹೆಚ್ಚು ಕಮ್ಮಿ ನೂರು ಕೋಟಿ ರೂಪಾಯಿ ಪೂಜೆ ಮಾಡವ್ರೆ, ಎಲ್ಲಿ ಕೆಲ್ಸಗಳಾಗಿಲ್ಲ. ಆದ್ರಿಂದ ದಯವಿಟ್ಟು ತಾವ್ಯಾರು ಕೂಡ ಯಾಮಾರಕ್ಕೆ ಹೋಗ್ಬೇಡಿ. ಆ ಅದ್ ಬೇರೆ ಕಡೆ ಹಾಕೊಂಡವ್ರು ಬಿಡಪ್ಪ, ಎಲ್ಲೆಲ್ಲ ಹಾಕವ್ರ ನಮ್ ತನಿಖೆ ಅದ್ ತನಿಖೆ ಮಾಡೋಣ, ತನಿಖೆ ಮಾಡೋಣ ಅಂತ.